ಮಧ್ಯಾಹ್ನ ನಾನು ಕೆಲಸದಿಂದ ಬಂದಿದ್ದೆ, ತಲೆ ತುಂಬಾ ನೋವುತ್ತಿತ್ತು, ಹಾಗಾಗಿ ಮನೆಯಲ್ಲಿ ಮಲಗಿದೆ ಎಂದು. ಹೆಂಡತಿಯು ಮನೆಯಲ್ಲಿ ಇರಲಿಲ್ಲ. ನಾನು ಒಬ್ಬನೇ ಇದ್ದಾಗ ಹೆಂಡತಿಯ ಹೊಸ ನೆರೆಮನೆಯ ಗೆಳತಿ ಮನೆಗೆ ಬಂದು ಹೆಂಡತಿಗೆ ಕೂಗಲು ಪ್ರಾರಂಭಿಸಿದಳು. ನಾನು ನನ್ನ ಕೋಣೆಯಲ್ಲಿ ಇದ್ದಾಗ ಅವಳು ಬಾಸ್ ಹನ ಅಕ್ಕ ಎಲ್ಲಿಗೆ ಹೋದರು ಎಂದು ಕೇಳಿದಳು. ನಾನು ಕೆಲಸದ ನಿಮಿತ್ತ ಸ್ವಲ್ಪ ಹೊರಗೆ ಹೋಗಿದ್ದಾರೆ ಎಂದೇ. ನಾನು ಮಲಗಿದ್ದೆ, ನೀವು ಹೇಗೆ ಬಂದಿರಿ, ನಿಮಗೆ ಏನಾಗುತ್ತಿದೆ ಎಂದು ಅವಳು ನನ್ನನ್ನು ಕೇಳಿದಳು. ಆಗ ನಾನು ನನ್ನ ತಲೆ ನೋವುತ್ತಿದೆ ಎಂದೆ. ಆವಾಗ ಅವಳು ನಿಲ್ಲು, ನಾನು ಬಾಂಬ್ ಹಚ್ಚುತ್ತೇನೆ ಎಂದಳು. ಅವಳು ನನ್ನ ಹೆಂಡತಿಯ ಗೆಳತಿ ತನ್ನ ಕೈಯಿಂದ ನನಗೆ ಬಾಂಬ್ ಹಚ್ಚಿದಳು. ಅವಳ ಕೈಯಲ್ಲಿ ಏನೋ ಮಾಂತ್ರಿಕ ಶಕ್ತಿ ಇತ್ತು. ಅವಳು ಮಧ್ಯಾಹ್ನ ನನ್ನನ್ನು ಚೆನ್ನಾಗಿ ನೋಡಿಕೊಂಡಳು. ಆವಾಗ ನನಗೂ ತುಂಬಾ ಒಳ್ಳೆಯದು ಅನಿಸಿತು. ನನಗೂ ಅವಳಿಗೂ ಈಗ ಒಳ್ಳೆಯ ಸ್ನೇಹ ಬೆಳೆಯಲು ಆರಂಭಿಸಿತು. ಅವಳ ಪರಿಚಯ ನನಗಾಯಿತು. ಆದರೆ ಒಂದು ದಿನ ರಾತ್ರಿ ಅವಳ ಗಂಡ ಮನೆಯಲ್ಲಿ ಇರಲಿಲ್ಲ. ಆವಾಗ ಅವಳು ನನ್ನನ್ನು ತನ್ನ ಮನೆಗೆ ಕರೆದಳು. ಆವಾಗ ಅವಳು ನನಗೆ ಸ್ವಲ್ಪ ಕೆಲಸವಿದೆ ಎಂದಳು. ಆದರೆ ನಾನು ಅವಳ ಮನೆಗೆ ಹೋದ ಮೇಲೆ ಅವಳು ಹೇಗೆ ನನ್ನಿಂದ ತನ್ನ ಆಸೆಗಳನ್ನು ತೀರಿಸಿಕೊಡಳು ಮತ್ತು ನನ್ನನ್ನು ನೋಡಿದ ಕೂಡಲೇ ಅವಳಿಗೆ ಆನಂದವಾಯಿತು. ಆ ದಿನ ನಮ್ಮಿಬ್ಬರ ನಡುವೆ ಏನೇನಾಯಿತು, ಆ ಹೊಸದಾಗಿ ಬಂದ ನೆರೆಮನೆಯವಳು ಹೆಂಡತಿಯ ಗೆಳತಿ ಹೇಗೆ ನನ್ನ ಗೆಳತಿಯಾದಳು ಮತ್ತು ಪ್ರತಿದಿನ ನನ್ನಿಂದ ಹೇಗೆ ಆನಂದ ಪಡೆಯುತ್ತಿದ್ದಳು ಎಂಬ ಈ ಕಥೆಯನ್ನು ನಾನು ನಿಮಗೆ ಹೇಳಲಿದ್ದೇನೆ. ಆದರೆ ಅದಕ್ಕೂ ಮೊದಲು ನೀವು ಹೊಸಬರಾಗಿದ್ದರೆ ಮತ್ತು ಇದುವರೆಗೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಈಗಲೇ ಮಾಡಿ. ಹಾಗಾದರೆ ಕಥೆಯನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅಮರ್. ಸರಿಸುಮಾರು ಈಗ ನಾನು 35ರ ಆಸುಪಾಸಿನಲ್ಲಿದ್ದೇನೆ. ಮದುವೆಯಾಗಿ ತುಂಬಾ ವರ್ಷಗಳಾಗಿವೆ. ಸಂಸಾರ ಸಾರವು ಸಂತೋಷದಿಂದ ಸಾಗುತ್ತಿದೆ. ನನಗೊಂದು ಒಳ್ಳೆಯ ಕೆಲಸವಿದೆ ಮತ್ತು ಸಂಬಳವೂ ಚೆನ್ನಾಗಿದೆ. ಹಾಗಾಗಿ ಚಿಂತಿಸುವ ಅಗತ್ಯವಿಲ್ಲ. ನನ್ನ ಹೆಂಡತಿಯು ಸುಂದರವಾಗಿದ್ದಾಳೆ. ನಾವು ಒಂದು ಕಾಲೋನಿಯಲ್ಲಿ ವಾಸಿಸುತ್ತಿದ್ದೆವು. ಕೆಲಸದ ನಿಮಿತ್ತ ಊರಿನಿಂದ ದೂರದಲ್ಲಿ ವಾಸಿಸುತ್ತಿದ್ದೆವು. ಒಂದು ದಿನ ಏನಾಯಿತೆಂದರೆ, ನಮ್ಮ ಪಕ್ಕದ ಮನೆಯಲ್ಲಿ ಹೊಸಬರು ಬಾಡಿಗೆಗೆ ಬಂದಿದ್ದರು. ಈ ವಿಷಯವನ್ನು ನನ್ನ ಹೆಂಡತಿ ನನಗೆ ಹೇಳಿದ್ದಳು. ನಾನು ಮಾತ್ರ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಸಂಜೆ 5-6 ಗಂಟೆ ಆಗುತ್ತಿತ್ತು. ಮನೆಯ ವಿಷಯಗಳು ನನಗೆ ಹೆಚ್ಚಾಗಿ ತಿಳಿದಿರುತ್ತಿರಲಿಲ್ಲ. ಆದರೂ ಈ ವಿಷಯವನ್ನು ಹೆಂಡತಿ ಹೇಳಿದ್ದಳು. ನಾನು ಅಷ್ಟಾಗಿ ತಲೆಕೆಡಿಸಿಕೊಳ್ಳಲಿಲ್ಲ.
ಹೊಸ ಜೋಡಿಯಾಗಿದ್ದು, ನಾನು ದಿನವಿಡೀ ನನ್ನ ಕೆಲಸದಲ್ಲಿ ಮುಳುಗಿರುತ್ತಿದ್ದೆ. ಸಂಜೆ ಮನೆಗೆ ಬಂದ ಮೇಲೆ ಆರಾಮಾಗಿರುತ್ತಿದ್ದೆ. ನನ್ನ ಹೆಂಡತಿ ನನ್ನ ಮೇಲೆ ತುಂಬಾ ಪ್ರೀತಿ ಮಾಡುತ್ತಿದ್ದಳು. ಅವಳು ಪಾರ್ಲರ್ ಕೋರ್ಸ್ ಕೂಡ ಮಾಡಿದ್ದಳು ಮತ್ತು ಅದರಿಂದಾಗಿ ಅವಳು ಇಲ್ಲೇ ಒಂದು ಪಾರ್ಲರ್ನಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದಳು. ತಿಂಗಳಿಗೆ 7-8 ಸಾವಿರ ರೂಪಾಯಿ ಸಂಪಾದಿಸುತ್ತಿದ್ದಳು ಮತ್ತು ಮನೆಯಲ್ಲಿ ಬೇಕಾದ ವಸ್ತುಗಳನ್ನು ನೋಡಿಕೊಳ್ಳುತ್ತಿದ್ದಳು. ಒಂದು ದಿನ ನಾನು ಸಂಜೆ 5 ಗಂಟೆಗೆ ಮನೆಗೆ ಬಂದೆ. ನಮ್ಮ ಮನೆಯಲ್ಲಿ ಒಬ್ಬ ಹೊಸ ವ್ಯಕ್ತಿ ಬಂದಿದ್ದರು. ಸುಮಾರು 30 ವರ್ಷ ವಯಸ್ಸಿನ ಆಕೆ ತುಂಬಾ ಬೆಳ್ಳಗಿದ್ದಳು ಮತ್ತು ನೋಡಲು ಸುಂದರವಾಗಿದ್ದಳು. ಆ ಹೆಂಗಸು ಯಾರು ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ನಾನು ಬಂದ ತಕ್ಷಣ ಅವಳು ಹೊರಟು ಹೋದಳು. ಆಗ ನಾನು ಹೆಂಡತಿಯನ್ನು ಅವರು ಯಾರು ಎಂದು ಕೇಳಿದೆ. ಅಯ್ಯೋ, ನಾನು ಹೇಳಲಿಲ್ಲವೇ, ನಮ್ಮ ಪಕ್ಕದಲ್ಲಿ ಒಂದು ಜೋಡಿ ಬಂದಿದೆಯಲ್ಲ, ಅವರೇ ಅವರು ಎಂದು ಹೇಳಿದಳು. ಅವರ ಹೆಸರು ಪ್ರಿಯ. ಈಗ ಅವಳು ಒಬ್ಬಳೇ ಇರುತ್ತಾಳೆ, ಹಾಗಾಗಿ ಅವಳಿಗೂ ನನಗೂ ಪರಿಚಯವಾಯಿತು. ನನಗೂ ದಿನವಿಡೀ ಜೊತೆಗೆ ಯಾರೂ ಇರುವುದಿಲ್ಲ, ಹಾಗಾಗಿ ಅವಳು ಬಂದು ಕೂರುತ್ತಾಳೆ, ಮಾತನಾಡುತ್ತಾಳೆ ಎಂದಳು. ನಾನು ಓಹೋ ಹಾಗೆ ಎಂದೆ. ನನಗೂ ಅವಳಿಗೂ ಯಾವುದೇ ಪರಿಚಯವಿರಲಿಲ್ಲ. ಆದರೆ ಅವಳು ನನ್ನನ್ನು ನೋಡುತ್ತಲೇ ಇರುತ್ತಿದ್ದಳು. ನಾನು ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ ಅವಳು ಮನೆಯ ಮುಂದೆ ಇದ್ದರೆ ನನ್ನನ್ನೇ ನೋಡುತ್ತಾ ನಿಲ್ಲುತ್ತಿದ್ದಳು. ನಾನು ಹೆಚ್ಚಾಗಿ ಏನು ಮಾತನಾಡುತ್ತಿರಲಿಲ್ಲ. ಆದರೆ ಅವಳು ನನಗೆ ಏನನ್ನಾದರೂ ಹೇಳಬೇಕೆಂಬಂತೆ ನೋಡುತ್ತಿದ್ದಳು. ನಾನು ಅಷ್ಟಾಗಿ ಗಮನ ಕೊಡುತ್ತಿರಲಿಲ್ಲ. ಆದರೆ ಈಗ ಅವಳ ಓಡಾಟ ನಮ್ಮ ಮನೆಗೆ ಹೆಚ್ಚಾಗಿತ್ತು. ನಾನು ಮನೆಯಲ್ಲಿ ಇದ್ದರೂ ಅವಳು ನಾಚಿಕೊಳ್ಳುತ್ತಿರಲಿಲ್ಲ. ಅವಳು ಏನಾದರೂ ಸಿಹಿ ತಿನಿಸು ಅಥವಾ ಏನಾದರೂ ಮಾಡಿದರೆ ಅದನ್ನು ತೆಗೆದುಕೊಂಡು ಬರುತ್ತಿದ್ದಳು. ಉದ್ದೇಶಪೂರ್ವಕವಾಗಿ ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಹೆಂಡತಿ ಮುಂದೆ ಅವಳೊಂದಿಗೆ ಮಾತನಾಡುತ್ತಿರಲಿಲ್ಲ. ಅವಳನ್ನು ನೋಡುತ್ತಲೂ ಇರಲಿಲ್ಲ. ಒಂದು ದಿನ ಏನಾಯಿತೆಂದರೆ, ಮಧ್ಯಾಹ್ನವೇ ನಾನು ಕೆಲಸದಿಂದ ಮನೆಗೆ ಬಂದೆ. ತಲೆ ತುಂಬಾ ನೋವು ಬರುತ್ತಿತ್ತು ಮತ್ತು ಆರೋಗ್ಯವು ಚೆನ್ನಾಗಿರಲಿಲ್ಲ. ಆಗ ನಾನು ಮಧ್ಯಾಹ್ನ ಮನೆಗೆ ಬಂದೆ ಮತ್ತು ಮನೆಯಲ್ಲಿ ವಿಶ್ರಾಂತಿ ಪಡೆಯಬೇಕೆಂದು ಹಾಗೆ ಆಫೀಸ್ ಪಟ್ಟಿಯಲ್ಲೇ ನನ್ನ ಬ್ಯಾಗನ್ನು ಪಕ್ಕಕ್ಕೆ ಇಟ್ಟು ಮಂಚದ ಮೇಲೆ ಮಲಗಿಕೊಂಡೆ. ತಲೆನೋವಿನಿಂದಾಗಿ ನಾನು ಮಲಗಿದ ತಕ್ಷಣ ನಿದ್ದೆ ಹೋದೆ. ಸ್ವಲ್ಪ ಹೊತ್ತಿನ ನಂತರ ಯಾರೋ ಬಂದರು. ಸಹನಾ ಅಕ್ಕ, ಸಹನಾ ಅಕ್ಕ ಎಂದು ಕರೆಯುತ್ತಿದ್ದರು. ನಾನು ಮನೆಯ ಒಳಗೆ ಇದ್ದೆ. ಬಾಗಿಲು ಸ್ವಲ್ಪ ತಳ್ಳಲ್ಪಟ್ಟಿತ್ತು. ಅವಳು ಬಾಗಿಲನ್ನು ಹೊರಗಿನಿಂದ ಒಳಗೆ ತಳ್ಳಿದಳು ಮತ್ತು ಒಳಗೆ ಬಂದಳು. ನಾನು ಪಕ್ಕದಲ್ಲೇ ಮಂಚದ ಮೇಲೆ ಮಲಗಿದ್ದೆ. ಅವಳು ಇದ್ದಕ್ಕಿದ್ದಂತೆ ಮನೆಗೆ ಹೇಗೆ ಬಂದಳು ಎಂದು ನಾನು ಚಿಕಿತಗೊಂಡೆ. ಆಗ ಅವಳು, ಸಹನಾ ಅಕ್ಕ, ಎಲ್ಲಿದ್ದಾರೆ ಎಂದು ಕೇಳಿದಳು. ಅದಕ್ಕೆ ನಾನು ಅವರು ಹೊರಗೆ ಹೋಗಿದ್ದಾರೆ ಎಂದೆ. ಏನಾದರೂ ಕೆಲಸವಿತ್ತಾ ಎಂದು ನಾನು ಕೇಳಿದೆ. ಅದಕ್ಕೆ ಅವಳು ಏನೂ ಇಲ್ಲ, ನೀವು ಹೇಗೆ ಮನೆಗೆ ಬಂದಿರಿ, ಯಾವತ್ತೂ ಮಧ್ಯಾಹ್ನ ಬರುವುದಿಲ್ಲ, ಹೀಗೆ ಮಲಗಿದ್ದೀರಲ್ಲ ಎಂದು ಪ್ರೀತಿಯಿಂದ ಕೇಳಿದಳು. ಅದಕ್ಕೆ ನಾನು ಏನಿಲ್ಲ, ಸ್ವಲ್ಪ ತಲೆನೋವು ಇದೆ, ಅದಕ್ಕೆ ಬಂದೆ, ಆರೋಗ್ಯವು ಚೆನ್ನಾಗಿಲ್ಲ ಎಂದೆ. ಇದನ್ನು ಕೇಳಿದ ಅವಳು ನಿಮಗೆ ಏನಾದರೂ ಬೇಕಾಗಿದ್ದರೆ ಹೇಳಿ, ನಾನು ಸಹಾಯ ಮಾಡುತ್ತೇನೆ ಎಂದಳು. ಅವಳು ಹೀಗೆ ನನ್ನೊಂದಿಗೆ ಮೊದಲ ಬಾರಿಗೆ ಮಾತನಾಡುತ್ತಿದ್ದಳು, ಅಷ್ಟೇನು ಪರಿಚಯವಿರಲಿಲ್ಲ. ನಾನು ಬೇಡ ಬೇಡ, ನನಗೇನು ಬೇಡ ಎಂದೆ. ಆಗ ಅವಳು ನಿಲ್ಲು, ನಾನು ಬಾಂಬ್ ಹಚ್ಚುತ್ತೇನೆ, ಆಗ ನಿಮಗೆ ಸ್ವಲ್ಪ ವಾಸಿಯಾಗುತ್ತದೆ, ನಿಮ್ಮನ್ನು ನೋಡಿದರೆ ತುಂಬಾ ಸುಸ್ತಾದ ಹಾಗೆ ಕಾಣುತ್ತಿದೆ ಎಂದಳು. ನಾನು ಬೇಡ ಎನ್ನುತ್ತಿದ್ದರೂ ಅವಳು ಬಾಂಬ್ ತೆಗೆದುಕೊಂಡು ನನ್ನ ತಲೆಗೆ ಹಚ್ಚಲು ಪ್ರಾರಂಭಿಸಿದಳು. ನಿಜವಾಗಿಯೂ ಅವಳ ಕೈ ತುಂಬಾ ಮೃದುವಾಗಿತ್ತು. ಅವಳು ನನ್ನ ಪಕ್ಕದಲ್ಲಿ ಕುಳಿತಿದ್ದಳು. ಆದರೆ ನಾನು ಹುಷಾರಿಲ್ಲದ ಕಾರಣ ಹೆಚ್ಚು ಗಮನ ಕೊಡಲಿಲ್ಲ. ಅವಳು ನನ್ನ ಕಡೆಗೆ ಬಾಗಿ ಮಾತನಾಡುತ್ತಿದ್ದಳು. ಆದರೆ ನನಗೆ ಹಾಗೆ ಏನೂ ಮಾಡಬೇಕಿರಲಿಲ್ಲ. ನಾನು ಆ ರೀತಿಯ ವ್ಯಕ್ತಿಯೂ ಅಲ್ಲ. ನಾನು ಗಮನ ಕೊಡಲಿಲ್ಲ. ನನಗೆ ಸ್ವಲ್ಪ ವಾಸಿಯಾದಂತೆ ಅನಿಸಿತು. ಆಗ ಅವಳು ಏನಾದರೂ ಸಹಾಯ ಬೇಕಾದರೆ ಕರೆಯಿರಿ, ನಾನು ಇಲ್ಲೇ ಇದ್ದೇನೆ ಎಂದಳು. ಊಟ ಮಾಡಿದ್ರ ಎಂದು ಕೇಳಿದಳು. ನಾನು ಊಟ ಮಾಡಿದ್ದೇನೆ ಎಂದೆ. ಅವಳು ನನ್ನ ಯೋಗಕ್ಷೇಮ ವಿಚಾರಿಸಿ ಹೋದಳು. ಆದರೆ ಆಮೇಲೆ ಒಂದೆರಡು ಬಾರಿ ಅವಳು ಬಂದಿದ್ದಳು. ನಾನು ಹೆಚ್ಚು ಗಮನ ಕೊಡಲೇ ಇಲ್ಲ. ಸಂಜೆ 5-6 ಗಂಟೆಗೆ ನನ್ನ ಹೆಂಡತಿ ಬಂದಳು. ನನ್ನನ್ನು ಇದ್ದಕ್ಕಿದ್ದಂತೆ ಮನೆಗೆ ಬಂದವನನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಏನಾಯಿತು, ಫೋನ್ ಸಹ ಮಾಡಲಿಲ್ಲ, ತಲೆನೋವು ಏನಾದರೂ ಇದೆ ಎಂದು ಕೇಳಿದಳು. ನಾನು ಏನು ಇಲ್ಲ, ನಿನಗೆ ಯಾಕೆ ತೊಂದರೆ ಕೊಡಲಿ, ಅದಕ್ಕೆ ಹೇಳಲಿಲ್ಲ ಎಂದೆ. ಆ ಸಂಜೆ ಪ್ರಿಯ ಉದ್ದೇಶಪೂರ್ವಕವಾಗಿ ತನ್ನ ಮನೆಯಲ್ಲಿ ಮಾಡಿದ ಕೊಬ್ಬರಿ ವಡೆಗಳನ್ನು ತಂದು, ಇದು ತೆಗೆದುಕೊಳ್ಳಿ, ನಾನು ಮಾಡಿದ್ದೇನೆ ಎಂದಳು. ಆಗ ನನ್ನ ಹೆಂಡತಿಗೆ ಆಶ್ಚರ್ಯವಾಯಿತು. ಆಗ ಪ್ರಿಯ, ನೀವು ಹುಷಾರಿಲ್ಲ, ಅದಕ್ಕೆ ನಿಮಗೆ ಕೊಡೋಣ ಅಂತ ಮಾಡಿದೆ ಎಂದಳು. ಆದರೆ ನನ್ನ ಹೆಂಡತಿ ಹೆಚ್ಚು ಗಮನ ಕೊಡಲಿಲ್ಲ. ಅವಳು ಪಕ್ಕದ ಮನೆಯವಳು. ಅವಳಿಗಿಂತ ನನ್ನ ಹೆಂಡತಿಯೊಂದಿಗೆ ಅವಳಿಗೆ ಹೆಚ್ಚು ಒಡನಾಟವಿತ್ತು. ಅವಳು ಇರುವಾಗ ನಾನು ಏನು ಹೇಳುತ್ತಿರಲಿಲ್ಲ. ಆದರೆ ಅವಳು ನನಗೆ ತುಂಬಾ ಸಹಾಯ ಮಾಡಿದಳು. ಅವಳಿಂದ ನನಗೆ ತುಂಬಾ ಆರಾಮ ಎನಿಸಿತು. ಸ್ವತಃ ಆನಂದ ಪಡುವಾಗ ಅವಳ ಮಾತು ಮತ್ತು ನಡವಳಿಕೆ ಬದಲಾಗಿತ್ತು. ಅವಳು ಉದ್ದೇಶಪೂರ್ವಕವಾಗಿ ಮನೆಗೆ ಬಂದಾಗ ತನ್ನ ಸೌಂದರ್ಯವನ್ನು ತೋರಿಸಲು ಪ್ರಯತ್ನಿಸುತ್ತಿದ್ದಳು. ಇವತ್ತು ಯಾವ ಸೀರೆ ಹಾಕಲಿ ಎಂದು ಕೇಳುತ್ತಿದ್ದಳು. ನಾನು ಯಾವ ಬಣ್ಣದ ಶರ್ಟ್ ಹಾಕುತ್ತೇನೋ ಅದೇ ಬಣ್ಣದ ಸೀರೆಯನ್ನು ಹಾಕುತ್ತಿದ್ದಳು. ಮನೆಯವರಿಗೆ ಗೊತ್ತಾದರೆ ಅವಳಿಗೆ ಒಳ್ಳೆಯದಾಗುವುದಿಲ್ಲ ಎಂದು ನನಗೆ ಭಯವಾಗುತ್ತಿತ್ತು. ಆದರೆ ಒಂದು ದಿನ ಏನಾಯಿತೆಂದರೆ, ರಾತ್ರಿ ಅವಳ ಗಂಡ ಎಲ್ಲೋ ಊರಿಗೆ ಹೋಗಿದ್ದ, ರಾತ್ರಿ ಇಡೀ ಬರುವುದಿಲ್ಲ. ಆಗ ಅವಳು ನನ್ನ ಬಳಿ ಬಂದು ನನಗೊಂದು ಸಹಾಯ ಮಾಡುತ್ತೀರಾ ಎಂದು ಕೇಳಿದಳು. ನಾನು ಹೇಳು ಎಂದೆ. ಆಗ ಅವಳು ನೀವು ನನ್ನ ಮನೆಗೆ ಬನ್ನಿ, ಆದರೆ ಇದನ್ನು ಯಾರಿಗೂ ಹೇಳಬೇಡಿ, ಗುಪ್ತವಾಗಿ ಬನ್ನಿ ಎಂದಳು. ನಾನು ಆಶ್ಚರ್ಯಚಕಿತನಾದೆ. ಅಲ್ಲಿ ಅಷ್ಟೊಂದು ಕೆಲಸ ಇರಲು ಸಾಧ್ಯವೇ? ಆದರೂ ಯಾರಿಗೂ ಹೇಳದೆ ಬರಲು ಹೇಳುವುದು ನನಗೆ ವಿಚಿತ್ರ ಎನಿಸಿತು. ರಾತ್ರಿ ಇಡೀ ಅವಳಿಗಾಗಿ ಕಾಯುತ್ತಾ ಕುಳಿತೆ. ಆದರೆ ಮನೆಯಲ್ಲಿ ಏನು ಹೇಳುವುದು ಎಂದು ದೊಡ್ಡ ಚಿಂತೆಯಾಗಿತ್ತು. ಸ್ನೇಹಿತನ ಕಾರಣ ಹೇಳಿ ಮನೆಯಿಂದ ಹೊರಟೆ. ಬಹಳ ಹೊತ್ತು ಹೊರಗೆ ಕಾದೆ. ಸಂಜೆ 10 ಗಂಟೆಯಾಗಿತ್ತು. ಮನೆಯಿಂದ ಫೋನ್ ಬರುತ್ತಿದ್ದಂತೆ ಸ್ನೇಹಿತನೊಂದಿಗೆ ಪಾರ್ಟಿಗೆ ಬಂದಿದ್ದೇನೆ, ತಡವಾಗುತ್ತದೆ ಎಂದು ಹೇಳಿದೆ. ಮನೆಯವರು ಸರಿ ಎಂದರು. ಬೀಗ ಹಾಕಿರುವಂತೆ ಕಂಡ ತಕ್ಷಣ ನಾನು ಪಕ್ಕದ ಮನೆಯವಳ ಮನೆಗೆ ಹೋದೆ. ಅವಳ ಬಾಗಿಲನ್ನು ನಿಧಾನವಾಗಿ ತಟ್ಟಿದೆ ಮತ್ತು ನೇರವಾಗಿ ಒಳಗೆ ಹೋದೆ. ಅಕ್ಕ ಪಕ್ಕದ ಮನೆಯವರ ಬಾಗಿಲುಗಳೆಲ್ಲ ಮುಚ್ಚಿದ್ದವು. ಹೊರಗೆ ಯಾರೂ ಇರಲಿಲ್ಲ. ನಾನು ಅವಳ ಮನೆಗೆ ಬಂದೆ. ನನ್ನನ್ನು ನೋಡಿ ಅವಳು ತುಂಬಾ ಸಂತೋಷಪಟ್ಟಳು. ನಿಜವಾಗಿಯೂ ಅವಳು ಅದ್ಭುತವಾಗಿ ಕಾಣುತ್ತಿದ್ದಳು, ಏಕೆಂದರೆ ಅವಳು ಗೌನ್ ಹಾಕಿಕೊಂಡಿದ್ದಳು. ಅವಳ ಮಾದಕ ಮತ್ತು ರಸಭರಿತ ಸೌಂದರ್ಯ ನನ್ನ ಕಣ್ಣ ಮುಂದೆ ಇತ್ತು. ಆಗ ಅವಳು ಒಳಗಿನಿಂದ ಬಾಗಿಲು ಹಾಕಿದಳು. ನಾನು ಹೇಳು, ಅಂಥದ್ದೇನು ಕೆಲಸವಿತ್ತು, ನೀನು ನನ್ನನ್ನು ಇಷ್ಟು ರಾತ್ರಿ ಕರೆಸಿದೆ ಮತ್ತು ಯಾರಿಗೂ ಹೇಳಬೇಡ ಅಂದೆ ಎಂದು ಕೇಳಿದೆ. ಆಗ ಅವಳು ನಾಚಿಕೊಂಡು, ಅಯ್ಯೋ ಬನ್ನಿ ಕೂತ್ಕೊಳ್ಳಿ, ಇಲ್ಲಿಗೆ ಬರುವಾಗ ಯಾರೂ ನೋಡಲಿಲ್ಲ ತಾನೇ ಎಂದಳು. ನಾನು ಇಲ್ಲ, ಯಾರೂ ನೋಡಲಿಲ್ಲ, ನಾನು ಒಬ್ಬನೇ ಬಂದೆ ಎಂದೆ. ಅವಳು ಬನ್ನಿ ಎಂದು ನನ್ನ ಕೈ ಹಿಡಿದು ಒಳಗಿನ ಕೋಣೆಗೆ ಬೆಡ್ರೂಮ್ಗೆ ಕರೆದುಕೊಂಡು ಹೋದಳು. ಈಗ ಏನಾಗಲಿದೆ ಎಂದು ನನಗೆ ಅರ್ಥವಾಗಿತ್ತು. ಅವಳು ನನ್ನನ್ನು ಬೆಡ್ ಮೇಲೆ ಕೂರಿಸಿದಳು ಮತ್ತು ನಾನು ಈಗಲೇ ಬರುತ್ತೇನೆ ಎಂದಳು. ನಾನು ಸರಿ ಎಂದೆ. ಅವಳು ಹೋದಳು ಮತ್ತು ನಾನು ನೋಡುತ್ತಲೇ ಕುಳಿತೆ. ಅವಳು ತುಂಬಾ ಅದ್ಭುತವಾಗಿ ಕಾಣುತ್ತಿದ್ದಳು. ಅವಳು ಗೌನನ್ನು ಹೊರಗೆ ಇಟ್ಟಿದ್ದಳು. ಅವಳ ಮಾದಕ ಮತ್ತು ರಸಭರಿತ ಸೌಂದರ್ಯವನ್ನು ನಾನು ನೋಡುತ್ತಿದ್ದೆ. ಅವಳು ಬೆಳ್ಳಗಿದ್ದಳು, ಆದರೆ ಅವಳ ದೇಹ ತುಂಬಾ ಅಚ್ಚುಕಟ್ಟಾಗಿತ್ತು. ಅದಕ್ಕಾಗಿಯೇ ಇಷ್ಟು ದಿನ ನನಗೆ ಸನ್ನೆ ಮಾಡುತ್ತಿದ್ದಳು ಮತ್ತು ಮಾತನಾಡಿಸಲು ಪ್ರಯತ್ನಿಸುತ್ತಿದ್ದಳು. ಅವಳು ನನ್ನ ಹತ್ತಿರ ಬಂದಳು ಮತ್ತು ಬಂದು ನನ್ನ ತೊಡೆಯ ಮೇಲೆ ಕುಳಿತುಕೊಂಡು, ನೀವು ಎಷ್ಟು ಕಾಡಿದ್ದೀರಿ ಗೊತ್ತಾ? ಮೊದಲ ದಿನ ನೋಡಿದಾಗಲೇ ನನ್ನ ಮನಸ್ಸು ನಿಮ್ಮ ಕಡೆಗೆ ಹೋಯಿತು. ಆಗಲೇ ನಿಮಗೆ ಗಟ್ಟಿಯಾಗಿ ತಬ್ಬಿಕೊಳ್ಳಬೇಕು ಮತ್ತು ನಿಮ್ಮಿಂದ ಸುಖವನ್ನು ಅನುಭವಿಸಬೇಕು ಎನಿಸಿತು. ಆದರೆ ಏನು ಮಾಡುವುದು? ಮೊದಲಿಗೆ ನೀವು ನನಗೆ ಬೆಲೆ ಕೊಡಲಿಲ್ಲ ಮತ್ತು ನನ್ನನ್ನು ನೋಡುತ್ತಲೂ ಇರಲಿಲ್ಲ. ನಾನು ಅಷ್ಟೊಂದು ಕೆಟ್ಟವಳಾಗಿದ್ದೇನಾ ಎಂದಳು. ನಾನು ಹಾಗೇನಿಲ್ಲ ಎಂದೆ. ಆಗ ಅವಳು ಏನಾದರೂ ಮಾಡಿ ಇಂದಿನಿಂದ ಪ್ರತಿದಿನ ನನ್ನನ್ನು ಸಮಾಧಾನಪಡಿಸಿ ಎಂದಳು. ನಾನು ಹೌದು, ಚಿಂತೆ ಮಾಡಬೇಡ, ಆದರೆ ಈ ವಿಷಯ ಯಾರಿಗೂ ತಿಳಿಯಬಾರದು ಎಂದೆ. ಆಗ ಅವಳು, ನಾನೇನು ಹುಚ್ಚಿಯೇ, ಯಾರಿಗಾದರೂ ಹೇಳಲು ನೀವು ಕೂಡ ಚಿಂತೆ ಮಾಡಬೇಡಿ ಎಂದಳು. ಅವಳು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಈಗ ಮಾತು ಕಡಿಮೆ ಮತ್ತು ಕೆಲಸ ಮಾಡಿ ನನ್ನನ್ನು ಸಮಾಧಾನಪಡಿಸಿ, ಇಷ್ಟು ದಿನ ನಾನು ನಿಮಗಾಗಿ ತಡಪಡಿಸುತ್ತಿದ್ದೆ ಎಂದಳು. ಆಗ ನಾನು ಅವಳ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಚಕಿತನಾದೆ. ಅವಳು ನನ್ನನ್ನು ಹತ್ತಿರಕ್ಕೆ ತೆಗೆದುಕೊಂಡಳು. ನಾನು ಮಾತನಾಡುತ್ತಿರುವಾಗ ಅವಳು ನನ್ನ ತುಟಿಗಳ ಮೇಲೆ ಕೈಯಿಟ್ಟು, ಸಾಕು, ಹೆಚ್ಚು ಮಾತನಾಡಬೇಡಿ ಎಂದಳು. ನಾನು ಅವಳ ಮನೆಯಲ್ಲಿ ಅವಳಿಗೆ ಆನಂದ ನೀಡುತ್ತಿದ್ದೆ. ಇನ್ನು ಮುಂದೆ ನಾನು ಹೇಳಿದಾಗ ಬರಬೇಕಾಗುತ್ತದೆ ಎಂದಳು. ನೀನು ಇಷ್ಟು ಸುಂದರವಾಗಿರುವಾಗ ನಾನು ಹೇಗೆ ಬೇಡ ಎನ್ನಲಿ, ನೀನು ಎಲ್ಲಿಗೆ ಹೇಳಿದರೂ ನಾನು ಬರಲು ಸಿದ್ಧ ಎಂದು ನಾನು ಹೇಳಿದೆ. ಈಗ ರಾತ್ರಿ 12ರಿಂದ 1 ಗಂಟೆಯಾಗಿತ್ತು. ನಾನು ಮತ್ತು ಅವಳು ತುಂಬಾ ಸುಸ್ತಾಗಿದ್ದೆವು. ಈಗ ನಾವು ಮನೆಗೆ ಹೋಗಬೇಕಿತ್ತು. ಆಗ ನಾನು ಹೋಗಲು ಇಷ್ಟವಿಲ್ಲ ಎಂದೆ. ಆದರೂ ಮನೆಗೆ ಹೋಗಲೇಬೇಕಿತ್ತು. ಸರಿ ಎಂದು ಅವಳು ಹೇಳಿದಳು. ನಂತರ ನಾನು ಅವಳಿಗೆ ಬೀಳುಕೊಟ್ಟು ನನ್ನ ಮನೆಗೆ ಬಂದೆ, ವಿಶ್ರಾಂತಿ ಪಡೆದೆ. ಆದರೆ ಅಲ್ಲಿಂದ ಮುಂದೆ ಪ್ರತಿದಿನ ಮಧ್ಯಾಹ್ನ ನನ್ನ ಮತ್ತು ಅವಳ ಭೇಟಿಯಾಗುತ್ತಿತ್ತು. ಕೆಲಸದಿಂದ ಮನೆಗೆ ಬಂದ ನಂತರ ನಾನು ಅವಳ ಬಳಿ ಹೋಗುತ್ತಿದ್ದೆ. ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಅವಳಿಗೆ ಚೆನ್ನಾಗಿ ಆನಂದ ನೀಡುತ್ತಿದ್ದೆ. ಕತೆ ಹೇಗಿದೆ ಎಂದು ಖಂಡಿತವಾಗಿಯೂ ತಿಳಿಸಿ ಮತ್ತು ನೀವು ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು Like ಮಾಡಲು ಮತ್ತು Subscribe ಮಾಡಲು ಮರೆಯಬೇಡಿ. ಧನ್ಯವಾದಗಳು.